Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಸ್ಥಳೀಯ ಭಾರತ ವಿಕಾಸ ಪರಿಷತ್ ಮತ್ತು ಸರ್ಕಾರಿ ಪಾಲಿಟೆಕ್ನಿಕ್ ಸಂಯುಕ್ತ ಆಶ್ರಯದಲ್ಲಿ ಹತ್ತನೇ ತರಗತಿ ನಂತರ ಮುಂದಿನ ಆಯ್ಕೆ ಹೇಗಿರಬೇಕು ಎನ್ನುವ ವಿಷಯದ ಕುರಿತಾದ ಉಪಯುಕ್ತ ಮಾಹಿತಿ ಕಾರ್ಯಾಗಾರವನ್ನು ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಜೂನ್ ಇಪ್ಪತ್ತೇಳರ ಬೆಳಗ್ಗೆ ಹನ್ನೊಂದರಿಂದ ಒಂದು ಗಂಟೆಯವರೆಗೆ ಆಯೋಜಿಸಲಾಗಿದೆ ಎಂದು ಭಾರತ ವಿಕಾಸ್ ಪರಿಷತ್ ಅಧ್ಯಕ್ಷ ಆನಂದ್ ತೀರ್ಥ ಫಡ್ನೀಸ್ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹತ್ತನೇ ತರಗತಿ ವಿದ್ಯಾರ್ಥಿಗಳ ಜೀವನದಲ್ಲಿ ಒಂದು ಪ್ರಮುಖ ಘಟ್ಟ. ಅಲ್ಲಿಯವರೆಗೆ ಎಲ್ಲಾ ವಿದ್ಯಾರ್ಥಿಗಳಿಗೂ ಒಂದೇ ತೆರನಾದ ಅಭ್ಯಾಸ ಕ್ರಮವಿದ್ದರೆ ಮುಂದೆ ಅದು ಬಹುಮುಖವಾಗಿ ಟಿಸಿಲೊಡೆಯುತ್ತದೆ. ಆಗ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಆಯ್ಕೆ ತುಂಬಾ ಕಠಿಣಕರವಾಗಿ ಪರಿಣಮಿಸುತ್ತದೆ. ಹಾಗಾಗಿ ಪಾಲಕರು ಮತ್ತು ವಿದ್ಯಾರ್ಥಿಗಳು ಪರಿಣಿತರೊಂದಿಗೆ ಚರ್ಚಿಸಲು ಒಂದು ವೇದಿಕೆಯ ಅವಶ್ಯಕತೆ ಇದ್ದು, ಆ ವೇದಿಕೆಯನ್ನು ಕಲ್ಪಿಸಲು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು. ಪರಿಣಿತರಾದ ಭೀಮಸೇನ್ ರಾವ್, ಶ್ರೀ ರಾಘವೇಂದ್ರ ವಿ ಕಾಂತನವರ್, ಬಾಬುರಾವ್ ಶೇಗುಣಸಿ, ಕೌಶಲ್ಯಾಭಿವೃದ್ಧಿ ತರಬೇತುದಾರರಾದ ಶ್ರವಣ್ ಕುಮಾರ್ ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಮಾರ್ಗದರ್ಶನ ನೀಡಲಿದ್ದಾರೆ. ವಿದ್ಯಾರ್ಥಿಗಳ ಸುಭದ್ರ ಭವಿಷ್ಯಕ್ಕಾಗಿ, ಅವರ ಮುಂದಿನ ವಿದ್ಯಾಭ್ಯಾಸದ ಸೂಕ್ತ ಆಯ್ಕೆಗಾಗಿ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಮಾಹಿತಿ ಪಡೆದುಕೊಳ್ಳಲು ಕೋರಿದರು.
ಭಾರತ ಚೈನಾ ಯುದ್ಧದಲ್ಲಿ ನಮ್ಮ ಸೈನಿಕರಿಗೆ ಇರ್ತಕ್ಕಂಥ ತೊಂದರೆಗಳಿದ್ದು ಸೂರಜ್ ಪ್ರಕಾಶ್ ಅನ್ನುವಂಥ ಒಬ್ಬ ವೈದ್ಯರು ಸಾಮಾಜಿಕ ಮಟ್ಟದಲ್ಲಿ ಅದನ್ನೆಲ್ಲ ಜಾಗೃತಿ ಮೂಡಿಸಿ ಜನಗಳಿಂದ ಹಣ ಸಂಗ್ರಹಣೆ ಮಾಡಿ ಸೈನಿಕರಿಗೆ ಬೇಕಾದ ವಸ್ತುಗಳನ್ನ ವಿತರಿಸಿದರು. ಈ ಮೂಲಕ ಭಾರತ ವಿಕಾಸ ಪರಿಷತ್ನ ಉದಯ ಆ ದಿವಸ ಆಯಿತು. ಆ ಒಂದು ಸಂಘಟನೆಯ ಹಿನ್ನೆಲೆಯಲ್ಲಿ ಅವರು ರಾಷ್ಟ್ರಾದ್ಯಂತ ಒಂದು ಸಂಘಟನೆ ಆಗಬೇಕು, ಜನಸೇವಾ ಕಾರ್ಯಕ್ರಮ ನಡೀಬೇಕು ಅಂತೇಳಿ ಈ ಭಾರತ ವಿಕಾಸ ಪರಿಷತ್ನ ದೇಶದ ಎಲ್ಲ ಕಡೆ ವಿವಿಧ ಸಂಘಟನೆಗಳ ಮೂಲಕ ಬೆಳೆಸ್ತಾ ಬಂದ್ವಿ. ರಾಯಚೂರಿನ ಶಾಖೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ತಾ ಇದೆ. ಅನೇಕ ಸಾಮಾಜಿಕ ಕೆಲಸಗಳನ್ನ ನಾವು ಮಾಡ್ತಾ ಬಂದಿದ್ದೀವಿ. ಅದರ ಅಂತರ್ಗತವಾಗಿ ನಾವು ಈ ವರ್ಷ ಒಂದು ಹೊಸ ಕಾರ್ಯಕ್ರಮವನ್ನು, ಇದೊಂದು ವಿನೂತನ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು, ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಏಕೆಂದರೆ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ S S L C pass ಆದ ತಕ್ಷಣ ಏನು ಮಾಡಬೇಕು ಅನ್ನೋ ದೊಡ್ಡ ಸಮಸ್ಯೆ ಇರುತ್ತೆ, ದೊಡ್ಡ ಪ್ರಶ್ನಾರ್ಥಕ, ಏನು ಮಾಡಬೇಕು ನಾವು ಅನ್ನೋದು. ಅಕ್ಕ ಪಕ್ಕ ಸುತ್ತಮುತ್ತ ಇರೋರ ಮಾತು ಕೇಳಿ ಏನೋ ಒಂದು ಕೋರ್ಸಿಗೆ ಸೇರಿಕೊಂಡು ಕೆಲವರು ಯಶಸ್ವಿ ಆಗ್ತಾರೆ, ಕೆಲವರು ಯಶಸ್ವಿ ಆಗ್ತಾರೆ. ಅದರ ಬದಲಾಗಿ ಅವರ ಮನಸ್ಸಿಗೆ ತಿಳಿಯುವಂತೆ, ಅವರ ಮನಸ್ಸಿಗೆ ಮೂಡುವಂತೆ, ಜಾಗೃತಿ ಮೂಡುವಂತೆ ಏನು ಮಾಡಿದ್ರೆ ನಂಗೆ ಚೆನ್ನಾಗಿರುತ್ತೆ ಅನ್ನೋದನ್ನು ಒಂದು ಕಲ್ಪನೆ ಕೊಡೋ ದೃಷ್ಟಿಯಿಂದ, ಮಾಹಿತಿ ಕೊಡೋ ದೃಷ್ಟಿಯಿಂದ ನಾವೊಂದು ಈ ಒಂದು ಕಾರ್ಯಾಗಾರವನ್ನು ಆಯೋಜಿಸ್ತೇವೆ. ದಿನಾಂಕ ಇಪ್ಪತ್ತೇಳರಂದು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಲ್ಲಿ, ಪಾಲಿಟೆಕ್ನಿಕ್ ಕಾಲೇಜಿನ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೇವೆ. ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಭೀಮಸೇನ್ ಅವರು, retired I T I principal ಬರ್ತಾ ಇದ್ದಾರೆ. ಶ್ರೀ ರಾಘವೇಂದ್ರ ಕಾಂತನವರ್ ಅವರು ಕೂಡ ರಿಟೈರ್ಡ್ ಪ್ರಿನ್ಸಿಪಾಲ್, ಮತ್ತು ಬಾಬುರಾವ್ ಶೇಗುಣಸಿ ಅವರು ಎಸ್ ಡಿ ಪ್ಯಾರಾಮೆಡಿಕಲ್ ಕಾಲೇಜ್ ಬರ್ತಾ ಇದ್ದಾರೆ. ಅಂದರೆ ವೈದ್ಯಕೀಯ ಸಂಬಂಧಪಟ್ಟಂಥ ಮಾಹಿತಿಗಳನ್ನ ಅವ್ರು ನೀಡ್ತಾ ಇದ್ದಾರೆ. ಮತ್ತು ಶ್ರವಣ್ ಕುಮಾರ್ನವರು ಕೌಶಲ್ಯಾಭಿವೃದ್ಧಿ, ಅವರು ಕೂಡ ಕೌಶಲ್ಯಾಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾಕಂದರೆ ನಮಗೆ ತಿಳಿದಂಗೆ ಕೇವಲ diploma, I T I, engineering, medical ಇಷ್ಟು ಬಿಟ್ಟು ಬೇರೆ ಏನೂ ಇಲ್ಲ. ನರ್ಸಿಂಗ್ ಒಂದು ಸೇರಿಕೊಂಡ್ರೆ ಇಷ್ಟು ಬಿಟ್ಟು ಬೇರೆ ಏನು ಇಲ್ಲವೇನೋ ಅಂತ ಅನ್ನೋ ಮಟ್ಟಕ್ಕೆ ಅಲ್ಲಿ ಉತ್ತೀರ್ಣ ಪಾಸಾದ ಮತ್ತು ಅನುತ್ತೀರ್ಣರಾದ ಅಂತ ಒಂದು ಕಾಲಮ್ ಕೊಟ್ಟಿದ್ದೇವೆ.
ಅಲ್ಲ ಸರ್, ಈಗ ಈ ಕಾರ್ಯಕ್ರಮ ಕುರಿತು ಹೇಳ್
ಅವ್ರು ಯಾರೇ ಕೆಲವ್ರಿಗಾದ್ರೂ ಈ ಮಾಹಿತಿ ಸಿಕ್ಕರೆ, ಕೆಲವು ಎಸ್ ಎಲ್ ಸಿ ಇರುವಂಥ ಮಕ್ಕಳಿಗಾದ್ರೂ ಮಾಹಿತಿ ಸಿಕ್ಕರೆ ಮುಂದಿನ ಭವಿಷ್ಯನ ಅವ್ರು ರೂಪಿಸ್ಕೋಬೋದು ಅನ್ನೋ ದೃಷ್ಟಿಕೋನದಿಂದ ಈಗ ನಾವು
ಅನುತ್ತೀರ್ಣರಾದವರು.
ಈಗ ಎಸ್ ಎಲ್ ಸಿ ಇರೋರು ಕೂಡ ಅದು ಮಾಡ್ತಾ ಇದ್ದಾರೆ.
ಮಾಡ್ತಿದ್ವಿ, ಪಾಲಿಸ್ತೇವೆ. ಆದಷ್ಟು ಬೇಗ ಎಸ್ ಎಲ್ ಸಿ ಪರೀಕ್ಷೆ ಮುಗಿದ ತಕ್ಷಣ ಈ ಒಂದು ಆಲೋಚನೆಯನ್ನು ನಾವು ಮುಂದಿನ ವರ್ಷ ಕೈಗೊಳ್ತೇವೆ.
ಹಾ, ಹಂಗೆ.
ಸಲಹೆ ಸ್ವೀಕಾರ ಮಾಡಿದ್ದೀವಿ. ಮುಂದಿನ ವರ್ಷ ಇದನ್ನು ಆದಷ್ಟು ಬೇಗ ಮಾಡೋ ಪ್ರಯತ್ನವನ್ನು ನಾವು ಮಾಡ್ತೀವಿ. ಆದ್ದರಿಂದ ಈ ಒಂದು ವಿಷಯವನ್ನು ಪ್ರಸಿದ್ಧಿಪಡಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ತಲುಪುವಂತೆ.
ಈ ಸಂದರ್ಭದಲ್ಲಿ ಶಾಮರಾವ್, ಶಿಲ್ಪಾ ದೇಸಾಯಿ, ಅಶ್ವಿನಿ, ಉಮಾ ಸೇರಿದಂತೆ ಇತರರಿದ್ದರು.